ರೈತ ಕೂಲಿ ಕಾರ್ಮಿಕ ಮಹಿಳೆಯರ ಸ್ವಾಭಿಮಾನದ ಬದುಕನ್ನು ನೀಡಿರುವಂತಹ ಕೋಲಾರ ಹಾಲು ಒಕ್ಕೂಟದ ಭ್ರಷ್ಟಾಚಾರ ತನಿಖೆ ಯಾವಾಗ ಅದರ ಜೊತೆಗೆ ಮಾಲೂರು ಶಾಸಕರಾದಂತಹ ಹಾಗೂ ಎಫ್ ಅಧ್ಯಕ್ಷರಾದಂತಹ ಕೆ ವೈ ನಂಜೇಗೌಡರನ್ನು ಜೈಲಿಗೆ ಕಳಿಸುವುದು ಯಾವಾಗ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸಾಮಣ್ಣನವರೇ ದಾಖಲೆಗಳ ಸಮೇತ ಈ ಕಿರಿಯ ಅಧಿಕಾರಿಗಳಿಂದ ಮಾನ್ಯ ಮುಖ್ಯಮಂತ್ರಿಗಳ ತನಕ ನೀವು ದೂರನ್ನು ನೀಡಿ ಬಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರವಾಗಿದೆ ಅದರಲ್ಲಿ ಮಾಲೂರು ಶಾಸಕರ ಕೆ ವೈ ನಂಜೇಗೌಡರನ್ನು ಜೈಲಿಗೆ ಹತ್ತೋವರೆಗೂ ನನ್ನ ಹೋರಾಟ ನಿಲ್ಲಸಿಲ್ಲ ಅಂತೇಳಿ ಅಬ್ಬರಿಸಿ ಬೆಬ್ಬರಿಸುತ್ತಿದ್ದಂತಹ ಬಂಗಾರಪೇಟೆ ಶಾಸಕರಾದ ಕೆ ವೈ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾನ್ಸಾಮಣ್ಣನವರು ನೀವು ಮೌನ ವ್ಯಾಕೆ ಅಧಿಕಾರದ ಹಂಚಿಕೆಯಲ್ಲಿ ಇಬ್ಬರು ಶತ್ರುಗಳು ಆ ಭ್ರಷ್ಟಾಚಾರ ಮಾಡಿರೋರ ಹೊರ ನೀವು ನಿಂತಿದ್ದೀರಿ ಇದು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಮಹಿಳೆಯರ ಪ್ರಶ್ನೆಯಾಗಿದೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವ ನೀವು ಇವತ್ತು ಹಾಲು ಒಕ್ಕೂಟದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಹಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಇದಕ್ಕೆಲ್ಲ ಕಾರಣ ಮಾಲೂರು ಶಾಸಕರ ಕೆ ವೈ ನಂಜೇಗೌಡರು ಅಂತೇಳಿ ನೀವು ದಾಖಲೆಗಳ ಸಮೇತ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೀರಿ ಸಹಕಾರ ಸಂಘಕ್ಕೂ ಕೊಟ್ಟಿದ್ದೀರಿ ಸಹಕಾರ ಸಚಿವರಿಗೂ ಕೊಟ್ಟಿದ್ದೀರಿ ಎಲ್ರಿಗೂ ಕೊಟ್ಟಿರುವ ಜೊತೆಗೆ ನೀವು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಸಹ ದಾಖಲೆಗಳ ಸಮೇತ ನೀವು ಕೋಲಾರ ಹಾಲು ಒಕ್ಕೂಟದ ಭ್ರಷ್ಟಾಚಾರವನ್ನು ತನಿಖೆ ಮಾಡಬೇಕು ಹಾಗೆ ಅಧ್ಯಕ್ಷರನ್ನು ಜೈಲಿಗೆ ಹತ್ತಿಸಬೇಕು ಅಂತೇಳಿ ನಿಮ್ಮ ಹೋರಾಟ ಯಾಕೆ ಸ್ಥಗಿತವಾಗಿದೆ ಏನು ಕಾರಣ ಇದು ಸಾರ್ವಜನಿಕವಾಗಿ ನೀವು ಉತ್ತರ ನೀಡಲೇಬೇಕು ಯಾಕಂದ್ರೆ ಇದು ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ಸತ್ತು ಅಲ್ಲ ಕೈವೈ ನಂಜೇಗೌಡರ ಸತ್ತು ಅಲ್ಲ ಇದು ಲಕ್ಷಾಂತರ ರೈತ ಕುಟುಂಬಗಳ ಮಹಿಳೆಯರ ಜೀವನಾಡಿಯಾಗಿರುವ ಸ್ವಾಭಿಮಾನ ಬದುಕುವ ಹಾಲು ಒಕ್ಕೂಟದ ಪ್ರಶ್ನೆಯಾಗಿದೆ ಉಳಿವಿನ ಪ್ರಶ್ನೆಯಾಗಿದೆ ಇವತ್ತು ಸೋಲಾರ್ ಏನ್ ಹಾಕಿದರೆ ಗೋಮಾಳ ಅದು ಸಹ ಯಾವುದೇ ಮಂಜೂರಾತಿ ಆಗಿಲ್ಲ ಅಂತ ಹೇಳಿದ್ರಿ ಇವತ್ತು ಡೈರಿ ಅಂತ ಕಟ್ಟಿದ ಅದರಲ್ಲೂ ಅಕ್ರಮ ನಡೆದಿದೆ ಮಿಷನರಿ ನೇಮಕಾತಿಯಲ್ಲಿ ನಡೆದಿದೆ ಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ ಹೇಳಿ ನೀವು ಆರೋಪ ಮಾಡಿದಿರಾ ನೀವು ಮಾಡಿರೋ ಆರೋಪ ಸತ್ಯಕ್ಕೆ ದೂರವಾದ ವಿಚಾರವ ಇಲ್ಲವೇ ನಿಮಗೆ ಸಚಿವ ಸ್ಥಾನ ಕೊಡ್ತಾರೆ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತೇಳಿ ನಿಮ್ಮ ಇಬ್ಬರು ಒಳ ಒಪ್ಪಂದ ಮಾಡಿಕೊಂಡಿದಿರ ಮಾನ್ಯ ಗೌರವಾನ್ವಿತ ಇಬ್ಬರು ಶಾಸಕರೇ ನಿಮ್ಮ ಅಗ್ಗ ಜಗ್ಗಾಟದಲ್ಲಿ ನಾವು ಕುರಿಗಳಾಗಬೇಕೆ ತನಿಖೆ ಮಾಡ್ತೀನಿ ಅಂತೇಳಿ ಇವಾಗ ಮೌನವಾಗಿರುವುದು ಏಕೆ ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ ಮಾನ್ಯ ಎಸ್ ಎನ್ ನನ್ಸಮ್ಮಣ್ಣವರೇ ಯಾಕೆ ನಾವು ಕೇಳ್ತಾ ಇದೀವಿ ಗೊತ್ತಾ ಈ ಹಾಲು ಈ ಹಾಲು ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡ್ಬೇಕಾದ್ರೆ ನಮ್ಮ ರೈತ ಮಹಿಳೆಯರು ಇವತ್ತು ಕಷ್ಟಪಟ್ಟು ಸಗಣಿ ಎತ್ತಿ ಗಂಜಲ ಹಾಕಿ ಅದು ಆ ಡೈರಿಗಳಲ್ಲಿ ಆಗುವ ಮೋಸಗಳನ್ನ ವಿರುದ್ಧ ಅದರಲ್ಲೂ ಮೋಸ ಹೋದ್ರೂ ಹಾಲು ಡೈರಿ ಹಾಕ್ತಾರೆ ಅಂತ ಡೈರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಆರೋಪ ಮಾಡಿದ ಮೇಲೆ ಅದು ಸಂಪೂರ್ಣವಾಗಿ ತನಿಖೆ ಆಗ್ಲೇಬೇಕು ಇವತ್ತು ಅಲ್ಲಿನ ಭ್ರಷ್ಟ ಅಧಿಕಾರಿಗಳಾದಂತಹ ಅಧಿಕಾರಿಗಳನ್ನು ರಕ್ಷಣೆ ಮಾಡ್ತಾರ ಯಾರು ಒಳ ಒಪ್ಪಂದ ಆಯ್ತಾ ಇದು ನಾವು ಕೇಳ್ತಾ ಇದೀವಿ ಸಾರ್ವಜನಿಕ ಕೇಳ್ತಾ ಇದೀವಿ ನಾವು ಸಾರ್ವಜನಿಕ ರೈತ ಪರ ಹೋರಾಟಗಾರರಾಗಿ ಇವತ್ತು ಒಬ್ಬ ಜವಾಬ್ದಾರಿ ಪ್ರಜೆಗಳಿಂದ ಪ್ರಜೆಗಳ ಪ್ರಜೆಗಳಿಗೋಸ್ಕರ ಸಂವಿಧಾನದ ನಡೆಯಲು ಗೆದ್ದಿರುವಂತಹ ಬಂಗಾರಪೇಟೆ ಶಾಸಕರ ನಾನುಸಾಮಣ್ಣನವರೇ ಇವತ್ತು ನೀವು ಹಾಲು ಒಕ್ಕೂಟದ ಮೇಲೆ ಮಾಡಿರುವ ಆರೋಪ ಇವತ್ತು ಸಾಬೀತು ಮಾಡಲೇಬೇಕು ಹಾಲು ಒಕ್ಕೂಟ ಉಳಿಯಲೇಬೇಕು ನಂಜೇಗೌಡರನ್ನು ವಿರುದ್ಧ ನೀವು ಜೈಲಿಗೆ ಅಟ್ಟಿದ್ದೀರಿ ಅಂತ ಹೇಳಿದ್ರೆ ಅವರನ್ನು ನೀವು ಜೈಲುಗಟ್ಟಲೇಬೇಕು ಇಲ್ಲವಾದರೆ ನಾವು ನಿಮ್ಮ ಇಬ್ಬರೂ ಶಾಸಕರ ವಿರುದ್ಧ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಹಾಲುಗಳ ಸಮೇತ ಹಸುಗಳ ಸಮೇತ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ ಹಾಲು ಒಕ್ಕೂಟದ ಉಳಿವಿಗಾಗಿ ನಮ್ಮ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ ಹಾಲು ಒಕ್ಕೂಟ ಉಳಿಲೇಬೇಕು ಅದರ ಮೇಲೆ ಮಾಡಿರುವ ಆರೋಪ ಸಾಬೀತು ಆಗಲೇಬೇಕು ಇಲ್ಲವಾದ್ರೆ ನೀವು ಇಬ್ಬರು ಒಳ ಒಪ್ಪಂದ ಮಾಡಿಕೊಂಡು ಯಾಕಂದ್ರೆ ಮೊನ್ನೆ ಮೊನ್ನೆ ನಂಜೇಗೌಡರು ಹೇಳ್ತಾ ಇದ್ರು ನಂದು ಎಸ್ ಎನ್ ಎರ ಜಗಳ ಏನು ಸಂಜೆ ಹೋ ತನಕ ಅಂತೇಳಿ ಇದರ ಒಳವರ್ಮ ಏನು ಅಲ್ಲ ಸ್ವಾಮಿ ನಾವು ಕುರಿಗಳು ನೀವು ಹುಲಿಗ್ಲಾ ನೀವು ಆರೋಪ ಮಾಡಿ ಸಾಬೀತು ಮಾಡಬೇಕು ಅದನ್ನು ಇಟ್ಬಿಟ್ಟು ನಾವು ಟಾಮ್ ಟಾಮ್ ಅಂತ ಹೇಳ್ಬಿಟ್ಟು ಭ್ರಷ್ಟಾಚಾರ ಅಂತ ಹೇಳಿ ಊರಿಗೆಲ್ಲ ಡಂಬೋರ ಸಾರ್ಕೊಂಡ್ ಇವತ್ತು ನೀವು ಜಗಳ ಸಾಯಂಕಾಲ ಹೇಳಿ ನೀವು ಪತ್ರಿಕಾ ಮಾಧ್ಯಮಗಳಲ್ಲಿ ಇದು ಮಾಡಿದ್ರೆ ನಿಮ್ಮ ನೈತಿಕ ಹೋರಾಟ ಇಲ್ಲೋಯ್ತು ಎಸ್ ಎನ್ ನನ್ಸಮ್ಮಣ್ಣವರೇ ನಾವು ಕೇಳೋದದು ಹಾಲು ಒಕ್ಕೂಟದ ವಿರುದ್ಧ ನೀವು ತಟ್ಟಿ ಆ ಏನು ಇವತ್ತು ದಾಖಲೆಗಳ ಸಮೇತ ನೀವು ಏನು ಇದು ಮಾಡಿದ್ದೀರಾ ಅದನ್ನು ಸಾಬೀತು ಮಾಡಲೇಬೇಕು ನೀವು ಪತ್ರಿಕಾ ಮಾಧ್ಯಮಗಳು ಹೇಳಿದ ಹಂಗೆ ಭ್ರಷ್ಟಾಚಾರ ಮಾಡಿರುವ ಪೋಹಿನಂಜನಗರನ್ನ ಜೈಲಿಗೆ ಹತ್ತಲೇಬೇಕು ಇಲ್ಲವಾದರೆ ನೀವು ಎಲ್ಲೋ ಒಳ ಒಪ್ಪಂದ ಮಾಡಿಕೊಂಡು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ನೀವು ಮೋಸ ಮಾಡಿದ್ದೀರಾ ಅಂತೇಳಿ ಸಾಬೀತು ಮಾಡಬೇಕಾದಲ್ಲಿ ಎಚ್ಚರಿಕೆ ಜೊತೆಗೆ ಸಲಹೆ ನೀಡ್ತಾ ಇದ್ದೀವಿ